ಸ್ನೇಹಿತರೆ, ಇದು ವಿರುದ್ಧಾರ್ಥಕ ಪದಗಳ ಮೂರನೇ ವಿಡಿಯೋ ಇದು. ತಾವು ಎರಡು ವಿಡಿಯೋನ ಯಾರು ನೋಡಿಲ್ಲ ಅಂದರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕಿರುವಂಥದ್ದು, ತಾವು ಆ ವಿಡಿಯೋಗಳನ್ನು ಡೈರೆಕ್ಟ್ಲಿ ಹೋಗಿ ನೋಡಬಹುದು. ಇವತ್ತು Part 3 video ನೋಡ್ತಾ ಹೋಗೋಣ. ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದೇ ರೀತಿಯಾಗಿ ತಮಗೆ ದಿನಂಪ್ರತಿ ನಮ್ಮ ತರಗತಿಗಳು ಬೇಕಾಗಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಿಂದ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೋಡ್ತಾ ಹೋಗೋಣ ಪ್ರಮುಖ ವಿರುದ್ಧಾರ್ಥಕ ಪದಗಳು. ದಂಡ, ಇದರ ವಿರುದ್ಧಾರ್ಥಕ ಪದ ನೋಡಿ ಸಾಮ. ದಂಡ ವಿರುದ್ಧ ಪದ ಸಾಮ. ಚಿಂತೆ ನಿಶ್ಚಿಂತೆ. ಜಾತಿ ವಿಜಾತಿ. ಜಯ ಅಪಜಯ. ಜಯ ವಿರುದ್ಧ ಪದ ಅಪಜಯ. ಏಕತ್ವ ಬಹುತ್ವ. ಏಕಾರ್ಥ ನಾನಾರ್ಥ. ಐಕ್ಯ ಅನೈಕ್ಯ. ಆರ್ಯ ಅನಾರ್ಯ. ಆಯಾಸ ನಿರಾಯಾಸ. ಆಯಾಸ ವಿರುದ್ಧ ಪದ ನಿರಾಯಾಸ. ಏಟು ಎದುರೇಟು. ಎಂಟೆದೆ ಎಳ್ಳೆದೆ. ಆಭರಣ ನಿರಾಭರಣ. ಆಯಾಸ ವಿರುದ್ಧ ಪದ ನಿರಾಯಾಸ. ಏಟು ಎದುರೇಟು, ಎಂಟೆದೆ ಎಳ್ಳೆದೆ, ಆಭರಣ ನಿರಾಭರಣ. ಊರ್ಧ್ವಗತಿ ಅಧೋಗತೆ. ಊರ್ಧ್ವಗತಿ ಇದರ ವಿರುದ್ಧ ಪದ ನೋಡಿ ಅಧೋಗತೆ. ಆದೇಶ ಅನಾದೇಶ. ಊರ್ಜಿತ ಅನೂರ್ಜಿತ. ಆಡಂಬರ ನಿರಾಡಂಬರ. ಆಡಂಬರ ವಿರುದ್ಧ ಪದ ನಿರಾಡಂಬರ. ಉಪೇಕ್ಷೆ ಅಪೇಕ್ಷೆ. ಉಪೇಕ್ಷೆ ವಿರುದ್ಧ ಪದ ಅಪೇಕ್ಷೆ ನೋಡಿ. ಆಕ್ರೋಶ ಅನಾಕ್ರೋಶ. ಆಕ್ರೋಶ ಅನಾಕ್ರೋಶ. ಉಲ್ಬಣ ಕ್ಷೀಣ. ಉಲ್ಬಣ ವಿರುದ್ಧ ಪದ ಕ್ಷೀಣ. ಅಭಿಜಾತ ಅನಭಿಜಾತ. ಅಭಿಜಾತ ವಿರುದ್ಧ ಪದ ಅನಭಿಜಾತ. ಆಸ್ತೇಯ ಅನಸ್ತೇಯ. ಉದ್ಭವ ಅನುದ್ಭವ. ಉದ್ಭವ ಪದದ ವಿರುದ್ಧ ಪದ ಅನುದ್ಭವ. ಅವಧಾನ ಅನವಧಾನ. ಅವಧಾನ ವಿರುದ್ಧ ಪದ ಅನವಧಾನ. ಅಲ್ಪಜ್ಞ ಇದರ ವಿರುದ್ಧ ಪದ ಪೂರ್ಣಜ್ಞ. ಅಲ್ಪಜ್ಞ ಪೂರ್ಣಜ್ಞ. ಉತ್ತೇಜನ ನಿರುತ್ತೇಜನ. ಅಭಿಜ್ಞ ಅನಭಿಜ್ಞ. ಅಭಿಜ್ಞ ವಿರುದ್ಧ ಪದ ಅನಭಿಜ್ಞ.
ಉತ್ಕರ್ಷಣ ಅಪಕರ್ಷಣ. ಉತ್ಕರ್ಷಣ ವಿರುದ್ಧ ಪದ ಅಪಕರ್ಷಣ. ಉತ್ಕೃಷ್ಟ ನಿಕೃಷ್ಟ. ಉತ್ಕೃಷ್ಟ ನಿಕೃಷ್ಟ. ಅನುಸಂಧಾನ ಅನನುಸಂಧಾನ. ಅನುಸಂಧಾನ ವಿರುದ್ಧ ಪದ ನೋಡಿ, ಅನನುಸಂಧಾನ. ಅನುಲೋಮ ಪ್ರತಿಲೋಮ. ಅನುಲೋಮ ವಿರುದ್ಧ ಪದ ಪ್ರತಿಲೋಮ. ಉಚ್ಛ್ವಾಸ ನಿಶ್ವಾಸ. ಉಚ್ಚ ನೀಚ. ಇಮ್ಮಡಿ ಒಮ್ಮಡಿ. ಎರಿಸು ಮುರಿಸು. ಇಹ ಇದರ ವಿರುದ್ಧ ಪದ ಪರ. ಪರ. ಅಧೀನ ಇದರ ವಿರುದ್ಧ ಪದ ಸ್ವತಂತ್ರ. ಸ್ವತಂತ್ರ ವಿರುದ್ಧ ಪದ ನೋಡಿ, ಅಧೀನ ಸ್ವತಂತ್ರ. ಇಡಿ ಇದರ ವಿರುದ್ಧ ಪದ ಬಿಡಿ. ಇಡಿ ಬಿಡಿ. ಆರೋಪ ಪ್ರತ್ಯಾರೋಪ. ಇಚ್ಛೆ ಅನಿಚ್ಛೆ. ಆಲಂಬನ ನಿರಾಲಂಬನ. ಆಲಂಬನ ವಿರುದ್ಧ ಪದ ನೀರಾಲಂಬನ. ಅಕಾಲಿಕ ಸಕಾಲಿಕ. ಅಕಾಲಿಕ ಸಕಾಲಿಕ. ಅಂಶಕಾಲಿಕ ಪೂರ್ಣಕಾಲಿಕ. ಆವಾಸಿ ಅನಿವಾಸಿ. ಅತಿಶಯ ಅನತಿಶಯ. ಅಂಗ ಅನಂಗ. ಅಂಗ ವಿರುದ್ಧ ಪದ ಅನಂಗ. ಆಚೇತನ ಸಚೇತನ. ಆದರಣೀಯ ಅನಾದರಣೀಯ. ಆದರಣೀಯ ವಿರುದ್ಧ ಪದ ಅನಾದರಣೀಯ. ಆಳ ನಿರಾಳ. ಆಳ ವಿರುದ್ಧ ಪದ ನಿರಾಳ. ಉಚಿತ ಅನುಚಿತ. ಆಗಮನ ನಿರ್ಗಮನ. ಆದರ ಅನಾದರ. ಇದಷ್ಟು ಸ್ನೇಹಿತರೆ, ಟಾಪ್ 50 ವಿರುದ್ಧಾರ್ಥಕ ಪದಗಳು. ಬೇರೆ.